ಅಂತರ್ಪಟ ಭಾಗ 22. ಆ ರಾತ್ರಿ ನಿದ್ದೆ ನನ್ನಿಂದ ದೂರವಾಗಿತ್ತು. ಕಣ್ಮುಚ್ಚಿದರೂ ಬಿಟ್ಟರೂ ನನ್ನ ಮಡಿಲಲ್ಲಿ ಮಲಗಿದ ಮಗುವಿನಂತೆ ಮಾತನಾಡುತ್ತಿದ್ದವನ ಮುಖವೇ ಕಣ್ಮುಂದೆ ಬರುತ್ತಿತ್ತು. ಇಲ್ಲ, ಯಾವುದೇ ರೀತಿಯಲ್ಲೂ ಅವನು ನನಗೆ ಕೆಟ್ಟವನೆಂದು ಅನ್ನಿಸುತ್ತಿಲ್ಲ. ಅವನನ್ನು ಅರ್ಥೈಸುವಲ್ಲಿ ನಾನು ಸೋಲುತ್ತಿರುವೆನೇ? ನಾನು ಅವನ ಕಂಪನಿಗೆ ಸೇರಿದಾಗಿನಿಂದ ನಡೆಯುತ್ತಿರುವ ಒಂದೊಂದು ಘಟನೆಯೂ ನಾನೇ ತಪ್ಪೆಂದು ಪ್ರತಿಬಿಂಬಿಸುವಂತಿವೆ. ಇವತ್ತು ಆಫೀಸಲ್ಲಿ ಯಾರೂ ಇರಲಿಲ್ಲ. ಅವನು ಕುಡಿದ ಅಮಲಿನಲ್ಲಿದ್ದ. ಒಂಟಿ ಹುಡುಗಿ ನನ್ನನ್ನು ಏನು ಬೇಕಾದರೂ ಮಾಡಬಹುದಿತ್ತು. ಆದರೆ ಅವನು ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಲೇ ಇಲ್ಲ. ಇದರ ಅರ್ಥ ಅವನಲ್ಲಿ ಕೆಟ್ಟತನವಿಲ್ಲ. ಅಂದರೆ ನಾನೇ ಅವನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿರುವೆನೇ? ಅವನಿಂದ ಯಾವ ಅಪರಾಧವೂ ಆಗಿಲ್ಲದಿದ್ದರೆ? ನನ್ನಿಂದಾಗಿ ಒಬ್ಬ ಅಮಾಯಕನಿಗೆ ಅನ್ಯಾಯವಾದರೆ? ನೋ! ಗಕ್ಕನೆ ಎದ್ದು ಕುಳಿತೆ. ಉಸಿರಾಟ ಸ್ಥಿಮಿತ ತಪ್ಪಿತ್ತು. ಒಂದು ಲೋಟ ನೀರು ಕುಡಿದು ಸಮಾಧಾನಿಸಿಕೊಂಡೆ. ಒಡಲಲ್ಲಿ ಅರಿಯದ ಸಂಕಟ. ಯಾವತ್ತೂ ನನ್ನಿಂದ ಅಂಥ ತಪ್ಪು ಆಗಕೂಡದು. ಹಾಗೇನಾದರೂ ಆದರೆ ನನ್ನನ್ನು ನಾನು ಕ್ಷಮಿಸಿಕೊಳ್ಳಲಾದೀತೆ? ಆದರೆ ಡೈರಿಯಲ್ಲಿದ್ದದ್ದು? 2 ನಿಮಿಷ ಕಣ್ಮುಚ್ಚಿ ಗಾಢವಾಗಿ ಯೋಚಿಸಿದೆ. ಹೌದು, ಡೈರಿಯಲ್ಲಿ ಅವನ ಹೆಸರಷ್ಟೇ ಇದೆ. ಯಜ್ಞಾ ಅವನನ್ನು ಒಂದು ಬಾರಿಯೂ ನೇರವಾಗಿ ನೋಡಿಲ್ಲ. ಅವಳ ಕಣ್ಣೆದುರೇ ನಡೆದ ಅಮಾನುಷ ಕೃತ್ಯಕ್ಕೆ ಅವನೇ ಕಾರಣ. ಅವಳ ಪ್ರಕಾರ ಅವನೊಬ್ಬ ಸ್ವಾರ್ಥಿ. ತಾನು ಮೇಲೆ ಬರುವುದಕ್ಕಾಗಿ ಯಾರನ್ನಾದರೂ ಕಾಲಕೆಳಗೆ ಹೊಸಕಿ ಕೊಂದು ಹಾಕುವ ರಾಕ್ಷಸ. ಅವಳು ನನ್ನ ಹಾಗೆ ತಪ್ಪು ತಿಳಿದುಕೊಂಡಿರಬಹುದಲ್ಲ? ಇಲ್ಲ, ಅದು ಸಾಧ್ಯವಿಲ್ಲ. ಯಾಕೆಂದರೆ ಅವನ ಕುಕೃತ್ಯವನ್ನು ಅವಳು ಕಣ್ಣಾರೆ ಕಂಡಿದ್ದಾಳೆ. ಹಾಗೆ ಅವಳ ಜೀವನ ಹಾಳಾಗುವುದಕ್ಕೆ ನೇರವಾಗಲ್ಲದಿದ್ದರೂ ಪರೋಕ್ಷವಾಗಿ ಅವನೇ ಕಾರಣ. ಹಾಗಿದ್ದ ಮೇಲೆ ಅವನು ಒಳ್ಳೆಯವನಾಗಲು ಹೇಗೆ ಸಾಧ್ಯ? ತಲೆಯ ನರಗಳು ಪಟಪಟನೆ ಸಿಡಿದಂತಾಯಿತು. ಆಲದ ಮರದ ಬೇರಿನಂತೆ ನೆಲೆಯೂರಿರುವ ಯೋಚನೆಗಳು. ಸ್ಪಷ್ಟತೆ ಸಿಗದೆ ಹೊಯ್ದಾಡುತ್ತಿರುವ ಮನಸ್ಸು. ರಿಂಗಣಿಸಿದ ಮೊಬೈಲ್ ನನ್ನನ್ನು ವಾಸ್ತವಕ್ಕೆ ಮರಳಿಸಿತು. ಗೊಂದಲದ ಗೂಡಾಗಿದ್ದ ಮನವನ್ನು ತಹಬದಿಗೆ ತಂದುಕೊಂಡು ಮೊಬೈಲ್ ಕೈಗೆತ್ತಿಕೊಂಡೆ. Unknown number. ಅದು ಈ ರಾತ್ರಿಯಲ್ಲಿ? ಯಾರಿರಬಹುದು? ರಿಸೀವ್ ಮಾಡಿ ಹಲೋ ಎಂದೆ. ಅತ್ತ ಕಡೆಯಿಂದ ಯಾವ ಉತ್ತರವೂ ಇಲ್ಲ. ಅವರ ಉಸಿರಿನ ಏರಿಳಿತದ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಹಲೋ ಯಾರು? ಮಾತಾಡಿ ಎಂದೆ. ಅರ್ಧ ನಿಮಿಷದ ಬಳಿಕ ಹಲೋ ಎಂದರು. ಆ ಧ್ವನಿ ಕೇಳಿ ನನ್ನ ಹೃದಯ ಬಡಿತ ಕ್ಷಣ ನಿಂತು ಮತ್ತೆ ಬಡಿದುಕೊಂಡಿತು. ನನ್ನ ಕಿವಿಯಾರೆ ನಂಬಲಾಗಲಿಲ್ಲ. ಈ ಧ್ವನಿಯನ್ನು ಕೇಳಲು ಹುಚ್ಚಿಯಂತೆ ಕಾತುರಳಾಗಿ ಕಾಯುತ್ತಿದ್ದಳಲ್ಲವೇ? ನನಗಾದ ಸಂತೋಷಕ್ಕೆ ಮಾತು ಬಾರದೆ ಗಂಟಲು ಬಿರಿದಿತ್ತು. ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿದಿತ್ತು. ನನ್ನನ್ನು ನಾನು ಸವಾರಿಸಿಕೊಳ್ಳಲು ನಿಮಿಷಗಳೇ ಹಿಡಿದವು. ರಾಮ್? ನನ್ನ ಧ್ವನಿ ಗದ್ಗದಿತವಾಗಿತ್ತು. ರಾಮ್, ಇದು ನಿಜವಾಗ್ಲೂ ನೀನೇನಾ ಕಾಲ್ ಮಾಡಿರೋದು? ನಾನು ಕನಸು ಕಾಣುತ್ತಿಲ್ಲ ತಾನೆ? ರಾಮ್, ಎಲ್ಲಿದ್ದೀಯ ನೀನು? ಯಾಕಿಷ್ಟು ದಿನ ನನಗೆ ಕಾಲ್ ಮಾಡಿರಲಿಲ್ಲ? ಇದ್ದಕ್ಕಿದ್ದಂತೆ ಎಲ್ಲಿಗೆ ಹೊರಟು ಹೋದೆ? ಎಲ್ರೂ ನೀನೊಬ್ಬ ಮೋಸಗಾರ ಅಂತ ಹೇಳಬೇಕಾದರೆ ಹೃದಯ ಕಿತ್ತು ಹೊರಬಂದಂತಾಗುತ್ತಿತ್ತು. ಆದರೆ ನನಗೆ ನಿನ್ನ ಮೇಲೆ ನಂಬಿಕೆ ಇತ್ತು ರಾಮ್. ಒಂದಲ್ಲ ಒಂದು ದಿನ ನೀನು ಖಂಡಿತ ವಾಪಸ್ ಸಿಗ್ತೀಯಾ ಅನ್ನೋ ವಿಶ್ವಾಸದಿಂದಲೇ ದಿನ ದೂಡುತ್ತಿದ್ದೆ. ನನ್ನ ಪ್ರೀತಿಗೆ ಸೋಲಾಗಲಿಲ್ಲ. ನನ್ನ ಸಂಭ್ರಮಕ್ಕೆ ಎಲ್ಲೆಯೇ ಇರಲಿಲ್ಲ.
ಪ್ರಜ್ಞಾ, ನಾನು ನಿನ್ನ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು. ಫೋನಲ್ಲ, ನೇರವಾಗಿ. ನಾಳೆ ಸಂಜೆ ಸಿಗ್ತೀಯಾ? ಎಂದ. ಇವನನ್ನು ಕಾಣಲು ಜೀವವನ್ನೇ ಕೈಯಲ್ಲಿ ಹಿಡಿದು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದೇನೆ. ಇವನು ಸಿಗ್ತೀಯಾ ಎಂದು ಕೇಳುತ್ತಿರುವನಲ್ಲ. ರಾಮ್, ನಾಳೆಯ ತನಕ ಕಾಯಲು ಆಗಲ್ಲ ರಾಮ್, ನಾನೀಗ್ಲೇ ಬರ್ತೀನಿ ಹೇಳು, ಎಲ್ಲಿದ್ದೀಯಾ ನೀನು? ಒಂದೇ ಉಸಿರಿಗೆ ಕೇಳಿದ್ದೆ. ಇಲ್ಲ ಪ್ರಜ್ಞಾ, ಈಗ ಬೇಡ, ತುಂಬ ಕತ್ತಲಾಗಿದೆ. ನಾನು ಮೆಸೇಜ್ ಮಾಡಿರೋ ಅಡ್ರೆಸ್ಗೆ ನಾಳೆ ಬಂದು ಬಿಡು ಎಂದವನೇ ಕರೆ ತುಂಡರಿಸಿಬಿಟ್ಟ. ರಾಮ್, ರಾಮ್ ನಾನು ಕರೆದದ್ದಾಯಿತು. ಅತ್ತ ಕಡೆಯಿಂದ ಪ್ರತಿಕ್ರಿಯೆ ಶೂನ್ಯ. ಮತ್ತೆ ಪ್ರಯತ್ನಿಸಿದೆ. Not reachable. ಇದಿಷ್ಟು ಸಾಕಿತ್ತು ನನಗೆ. ನನ್ನ ರಾಮ್ ಮತ್ತೆ ಸಿಕ್ಕಿದ. ಅವನ ಒಂದು ಹಿಡಿ ಪ್ರೀತಿ ಸಾಕು ಜೀವನವಿಡೀ ಬದುಕು ಸಾಗಿಸಲು. ನನಗಾಗಿದ್ದ ಖುಷಿಯನ್ನು ಹೇಗೆ ವ್ಯಕ್ತಪಡಿಸಬೇಕೆಂದೇ ತಿಳಿಯಲಿಲ್ಲ. ಆರೂ, ಆರು ಕೂಗುತ್ತಲೇ ರೂಮಿನಿಂದ ಹೊರಗೋಡಿ ಬಂದೆ. ಅವಳು ಆಕಳಿಸುತ್ತಾ, ಹೇ, ಇಷ್ಟೊತ್ತಲ್ಲಿ ಏನೇ ನಿಂದು ಗೋಳು ಎಂದಳು. ಆರು, ನನ್ನ ರಾಮ್ ವಾಪಸ್ ಸಿಕ್ಕಿಬಿಟ್ಟ ಕಣೆ. ನಾನು ಹೇಳಿದ್ದೆ ಅಲ್ವಾ ಅವನು ಮೋಸಗಾರ ಅಲ್ಲ ಅಂತ. ಈಗ ತಾನೇ ಕಾಲ್ ಮಾಡಿದ್ದ, ನಾಳೆ ಮೀಟ್ ಮಾಡೋಣ ಅಂತ ಹೇಳ್ದ ಕೊಂಚವೂ ಬಿಡುವು ನೀಡದೆ ನುಡಿದಿದ್ದೆ. ಅವಳಿಗೋ ಅರೆಬರೆ ನಿದ್ರೆ. ಪ್ರಜ್ಞಾ, ಕನಸೇನಾದ್ರೂ ಕಂಡ್ಯಾ? ಸುಮ್ಮನೆ ಮಲ್ಕೋ ಹೋಗು, ನನ್ನ ನಿದ್ರೆ ಹಾಳು ಮಾಡ್ದೆ ನೀನು ಎಂದಳು. ಹೇಯ್, ಕನಸಲ್ಲ ಕಣೇ. ನೀನು ನಿದ್ರೆ ಮಂಪರಿನಿಂದ ಹೊರಗೆ ಬಾ. ನಿಜವಾಗ್ಲೂ ರಾಮ್ ಕಾಲ್ ಮಾಡಿದ್ದ ಏರು ದನಿಯಲ್ಲಿ ಹೇಳಿದೆ. ಅವಳು ಕಣ್ಣರಳಿಸುತ್ತಾ, ವಾಟ್? ನೀನು ಹೇಳ್ತಾ ಇರೋದು ನಿಜಾನ ಪ್ರಜ್ಞಾ? ಈಗ ಅವನು ಎಲ್ಲಿದ್ದಾನಂತೆ ಎಂದಳು. ಹೌದು ಆರು, ಅವನು ಇಲ್ಲೇ ಬೆಂಗಳೂರಲ್ಲೇ ಇದ್ದಾನೆ. ನಾಳೆ ಮೀಟ್ ಮಾಡೋಣ ಅಂತ ಹೇಳಿದ್ದಾನೆ ಎಂದೆ. ನಂಬೋದಕ್ಕೆ ಆಗ್ತಿಲ್ಲ ಪ್ರಜ್ಞಾ. ಎನಿವೇ, ಅವನು ಮತ್ತೆ ವಾಪಸ್ ಸಿಕ್ಕಿದನಲ್ಲ, ಅಷ್ಟೇ ಸಾಕು. ನೀನು ಯಾವಾಗಲೂ ಖುಷಿಯಾಗಿರಬೇಕು ಎಂದು ನನ್ನನ್ನು ಅಪ್ಪಿದಳು. ಆ ರಾತ್ರಿಯೆಲ್ಲ ಬೆಳಗಾಗುವುದನ್ನೇ ಕಾಯುತ್ತಾ ಅವನ ನೆನಪಿನಲ್ಲೇ ಕಳೆದುಬಿಟ್ಟೆ. ತುಂಬ ತಡವಾಗಿದೆ ಎಂದು ಗೊತ್ತಿದ್ದರೂ ಆಫೀಸಿಗೆ ಹೊರಡಲು ತಯಾರಾಗಿ ನಿಂತುಬಿಟ್ಟೆ. ಕೆಲಸಕ್ಕಿಂತ ಹೆಚ್ಚಾಗಿ ನಿನ್ನೆ ಕುಡಿದು ಆಫೀಸಿಗೆ ಹೋಗಿದ್ದೆ. ಅಲ್ಲೇನು ಅವಾಂತರ ಮಾಡಿ ಬಂದಿದ್ದೇನೋ ಎಂದು ತಿಳಿದುಕೊಳ್ಳಬೇಕಿತ್ತು. ಯತೀಶ್ಗೆ ಖಂಡಿತ ಗೊತ್ತಿರುತ್ತದೆ. ಅವರೇ ಅಲ್ವಾ ನನ್ನನ್ನು ಮನೆಗೆ ತಲುಪಿಸಿರುವುದು. ಮತ್ತೊಂದು ಭಯವೆಂದರೆ ಪ್ರಜ್ಞಾ ಜೊತೆ ಮತ್ತೆ ಕೆಟ್ಟದಾಗಿ ನಡೆದುಕೊಂಡಿದ್ದರೆ? ಆ ಯೋಚನೆಯೇ ನನ್ನನ್ನು ದಿಗಿಲುಗೊಳಿಸಿತು. ನಿನ್ನೆ ಅವಳ ಮೇಲೆ ಅತೀವ ಸಿಟ್ಟು ಬಂದಿತ್ತು. ಅದೇ ಕೋಪದಿಂದ ಕುಡಿದು ಹೋಗಿ ಅವಳಿಗೆ ಬೈಯಬೇಕು ಎಂದುಕೊಂಡೆ. ಛೆ, ಸ್ವಲ್ಪವಾದರೂ ತಾಳ್ಮೆಯಿಂದ ಯೋಚಿಸುವುದನ್ನು ಕಲಿಯಬೇಕು. ಒಂದಲ್ಲ ಒಂದು ದಿನ ಈ ಕೋಪವೇ ನನ್ನ ಶತ್ರುವಾಗಿ ಬಿಡುತ್ತದೆ. ದೇವರೇ, ನನ್ನಿಂದ ಏನೂ ಅನಾಹುತ ಆಗಿಲ್ಲದಿದ್ದರೆ ಸಾಕು. ನಾನು ರೆಡಿಯಾಗಿ ಹೊರಬಂದಾಗ ಡ್ಯಾಡ್ ಎದುರಾದರು. ಅವರ ಮುಖದಲ್ಲಿ ಗಾಂಭೀರ್ಯವಿತ್ತು. ಡ್ಯಾಡ್, ಏನಾಯಿತು? ಕೇಳಿದೆ. ಅದನ್ನು ನಾನು ನಿನಗೆ ಕೇಳಬೇಕು. ಏನಾಗಿದೆ ನಿಂಗೆ? ಇತ್ತೀಚೆಗೆ ವಿಚಿತ್ರವಾಗಿ ಆಡ್ತಿದ್ದೀಯಾ. ತುಂಬ ಡಿಸ್ಟರ್ಬ್ ಆಗಿರ್ತೀಯ. ಕೇಳಿದರೆ ಏನೂ ಹೇಳಲ್ಲ. ನಿನ್ನೆ ಮೈಮೇಲೆ ಪ್ರಜ್ಞೆ ಇಲ್ಲದಂತೆ ಕುಡಿದು ಬಂದಿದ್ದೆ. ಕಾರಣ ಕೇಳಿದರೂ ಹೇಳಲಿಲ್ಲ. ನಾನು ನಿನಗೆ ಬೇಡದವನಾಗಿ ಬಿಟ್ಟಿದ್ದೇನೆ ಅಲ್ವಾ ಎಂದರು.
ಡ್ಯಾಡ್, ಪ್ಲೀಸ್ ಹಾಗೆಲ್ಲ ಹೇಳಬೇಡಿ. ಕಾರಣ ಹೇಳ್ತೀನಿ. ನಮ್ಮ ಆಫೀಸಿಗೆ ಹೊಸ ಹುಡುಗಿ ಜಾಯಿನ್ ಆಗಿದ್ದಾಳೆ, ಪ್ರಜ್ಞಾ ಅಂತ. ಅವಳು ಬಂದಾಗಿನಿಂದ ನನಗೆ ತಲೆನೋವು ಡ್ಯಾಡ್. ಏನಾದರೂ ಒಂದು ಅವಾಂತರ ಮಾಡ್ತಾನೇ ಇರ್ತಾಳೆ. ನನಗಂತೂ ತಲೆ ಕೆಟ್ಟು ಹೋಗುತ್ತೆ. ನನ್ನಿಂದ ಒಂದು ತಪ್ಪಾಗಿ ಹೋಗಿತ್ತು. ಅದಕ್ಕೆ ನಿನ್ನೆ ಸಾರಿ ಕೇಳಿದ್ರೆ ಎಷ್ಟು ಕೊಬ್ಬಿಂದ ಮಾತಾಡಿದ್ಲು ಗೊತ್ತಾ? ಅದಕ್ಕೆ ಕುಡಿದು ಹೋಗಿ ಅವಳಿಗೆ ಭೂತ ಬಿಡಿಸೋಣ ಅನ್ಕೊಂಡೆ. ಆದರೆ ಆಗಲಿಲ್ಲ ಅಷ್ಟೇ, ಬೇರೇನೂ ಇಲ್ಲ ಎಂದೆ. ಅವರು ದೀರ್ಘ ಉಸಿರು ದಬ್ಬಿ, ಅಷ್ಟೇನಾ? ಅದಕ್ಕೆಲ್ಲ ಯಾರಾದರೂ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾರಾ? ಕೆಲಸದಿಂದ ತೆಗೆದು ಹಾಕು ಅಷ್ಟೇ ಎಂದರು. ನೋ ಡ್ಯಾಡ್, 6 ತಿಂಗಳು ನಾನು ಅವಳನ್ನು ಕೆಲಸದಿಂದ ತೆಗೆದು ಹಾಕುವಂತಿಲ್ಲ, ಅವಳೂ ಸಹ ರಿಸೈನ್ ಮಾಡುವಂತಿಲ್ಲ, ಹಾಗಂತ ಅಗ್ರಿಮೆಂಟ್ ಆಗಿದೆ ಎಂದೆ. ಅವರು ವಿಚಿತ್ರವಾಗಿ ನನ್ನನ್ನೇ ದಿಟ್ಟಿಸಿದರು. ಎಲ್ಲವನ್ನೂ ವಿವರಿಸಲು ನನ್ನ ಬಳಿ ಸಮಯವಿರಲಿಲ್ಲ. ಡ್ಯಾಡ್ ಬಂದಮೇಲೆ ಎಲ್ಲ ಹೇಳ್ತೀನಿ. ನಾನು ಈಗ ಹೋಗಬೇಕು, ಬಾಯ್ ಡ್ಯಾಡ್ ಎಂದು ಅಲ್ಲಿಂದ ಹೊರಟು ಬಂದೆ. ಆಫೀಸಲ್ಲಿ ಎಲ್ಲರೂ ಅವರವರ ಕೆಲಸದಲ್ಲಿ ನಿರತರಾಗಿದ್ದರು. ನನ್ನ ದೃಷ್ಟಿ ಹರಿದಿದ್ದು ಪ್ರಜ್ಞಾಳ ಟೇಬಲ್ ಕಡೆ. ಅವಳು ಸಹಜವಾಗಿ ತನ್ನ ಕೆಲಸ ಮಾಡುತ್ತಿದ್ದಳು. ನಾನು ಕೆಟ್ಟದ್ದಾಗಿ ವರ್ತಿಸಿದ್ದರೆ? ಪದೇ ಪದೇ ಅದನ್ನೇ ನೆನೆದು ಎದೆ ಬಡಿತ ಜೋರಾಯಿತು. ನನ್ನ ಕ್ಯಾಬಿನ್ ಒಳಹೋದವನೇ ಅವಳಿಗೆ ಕರೆ ನೀಡಿದೆ. May I come in sir? ಅವಳ ಧ್ವನಿ ಕೇಳಿ ಗಂಟಲು ಒಣಗಿದಂತಾಯಿತು. ದೇವರೇ, ರಾತ್ರಿ ಏನೂ ಕೆಟ್ಟದ್ದಾಗಿರಬಾರದು ಎಂದುಕೊಳ್ಳುತ್ತಲೇ ಎಸ್ ಕಮ್ ಇನ್ ಎಂದೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಯಾಕೋ ಕಸಿವಿಸಿಯಾಯಿತು. ನಿನ್ನೆ ನನ್ನಿಂದೇನಾದರೂ ತಪ್ಪಾಯಿತಾ ಎಂದು ನೇರವಾಗಿ ಕೇಳಿಬಿಡಲೇ? ಬೇಡ, ಇರಲಾರದೆ ಇರುವೆ ಬಿಟ್ಟುಕೊಳ್ಳುವುದ್ಯಾಕೆ? ನನ್ನದೇ ರೀತಿಯಲ್ಲಿ ಕೇಳುವುದೇ ಸರಿ. ನಿನ್ನೆ ನಾನು ಹೇಳಿದ್ದ ಫೈಲ್ ರೆಡಿ ಮಾಡಿದ್ಯಾ? ಎಷ್ಟೊತ್ತಿಗೆ ಹೋದೆ ಮನೆಗೆ? ಗಂಭೀರವಾಗಿ ಕೇಳಿದೆ. ಹಾಂ ಸರ್, ಎಲ್ಲ ಫೈಲ್ಸ್ ರೆಡಿ ಇದೆ ಎಂದಳು. ಆದರೆ ನನ್ನ ಒಂದೇ ಪ್ರಶ್ನೆಗೆ ಉತ್ತರಿಸುತ್ತಿರುವಳಲ್ಲ. ಸಾರಿ ಸರ್, ನಿನ್ನೆ ಎಷ್ಟೇ ತಡವಾದರೂ ಮುಗಿಸಿಯೇ ಹೋಗಬೇಕು ಅಂತ ಹೇಳಿದ್ರಿ, ಆದರೆ ನನ್ನಿಂದಾಗಲಿಲ್ಲ. ಲೇಟಾಯಿತು ಅಂತ ಬೇಗನೆ ಹೊರಟುಬಿಟ್ಟೆ. ಇವತ್ತು ಹೇಗಿದ್ರೂ ನೀವು ಲೇಟಾಗಿ ಬಂದ್ರಲ್ಲ, ಸೊ ನಂಗೆ ಟೈಮ್ ಸಿಕ್ತು, ಎಲ್ಲ ಕಂಪ್ಲೀಟ್ ಮಾಡಿದೆ ಎಂದಳು. ಅವಳ ಮಾತು ಕೇಳಿ ಸಮಾಧಾನವಾಯಿತು. ಸದ್ಯ, ಹಾಗಾದರೆ ಇವಳು ನಿನ್ನೆ ಬೇಗನೆ ಹೊರಟು ಬಿಟ್ಟಿದ್ದಾಳೆ, ಒಳ್ಳೆಯದೇ ಆಯಿತು. ಇಲ್ಲದಿದ್ದರೆ ನನ್ನನ್ನು ಆ ಅವತಾರದಲ್ಲಿ ನೋಡಿ ಏನಂದುಕೊಳ್ಳುತ್ತಿದ್ದಳೋ. ಯೂಸ್ಲೆಸ್ ಫೆಲೋ ನೀನು, ಹೇಳಿದ ಸಮಯದಲ್ಲಿ ಕೆಲಸ ಮುಗಿಸುವುದಿಲ್ಲ. ನಾನು ಇವತ್ತು ಬೇಗ ಬಂದಿದ್ರೆ ಆವಾಗೇನು ಮಾಡ್ತಿದ್ದೆ? ಅದು ಎಷ್ಟು ಇಂಪಾರ್ಟೆಂಟ್ ಫೈಲ್ಸ್ ಗೊತ್ತಾ? ರೇಗಿದೆ. ಬೈಯಲು ಅವಕಾಶ ಸಿಕ್ಕಿರುವಾಗ ಕಳೆದುಕೊಳ್ಳುವುದುಂಟೆ? ಸಾರಿ ಸರ್ ಎಂದಷ್ಟೇ ಹೇಳಿದಳು. ಅವಳ ಮುಖದಲ್ಲಿ ಏನೋ ಸಂತೋಷವಿತ್ತು. ಹಿಂದೆಂದೂ ಕಾಣದ ಸಂಭ್ರಮ. ಕಾರಣ ಕೇಳುವ ಕುತೂಹಲವೂ ನನ್ನಲ್ಲಿ ಮೂಡಲಿಲ್ಲ. ಓಕೆ ಗೋ ಎಂದವನು ಮತ್ತೇನೋ ಗಮನಿಸಿ, ಸ್ವಲ್ಪ ನಿಲ್ಲು ಎಂದೆ. ಏನಾಯಿತು ಸರ್ ಎಂದಳು. ಯಾವಾಗಲೂ ಅವಳ ಮೂಗಿನಲ್ಲಿ ಹೊಳೆಯುತ್ತಿದ್ದ ಮೂಗುತಿ ಇಂದು ಕಾಣೆಯಾಗಿತ್ತು. ನಿನ್ನ ಮೂಗುತಿ ಎಲ್ಲಿ ಎಂದೆ. ಅದೂ ನನ್ನ ಮೂಗುತಿ ಮೇಲೆ ತುಂಬ ಜನರ ಕಣ್ಣು ಬಿದ್ದಿದೆಯಂತೆ, ಅದಕ್ಕೆ ನನ್ನ ಫ್ರೆಂಡ್ ತೆಗೆದು ಬಿಡು ಅಂದ್ಲು, ಅದಕ್ಕೆ ತೆಗೆದುಬಿಟ್ಟೆ. ನಾನು ಅಸಮಾಧಾನದಿಂದ ಕನಲಿ ಹೋದೆ. ಅವಳು ಮೂಗುತಿ ಹಾಕದಿದ್ದರೆ ನನಗೆ ಇಷ್ಟವಾಗುವುದಿಲ್ಲ. What nonsense, ನಿನ್ನ ಫ್ರೆಂಡ್ ಬುದ್ಧಿ ಕತ್ತೆ ಮೇಯಿಸೋಕೆ ಹೋಗಿದೆ ಅನ್ಸುತ್ತೆ. ನಾಳೆಯಿಂದ ಮೂಗುತಿ ಹಾಕ್ಕೊಂಡು ಬಂದರೆ ಮಾತ್ರ ಆಫೀಸೊಳಗೆ ಎಂಟ್ರಿ, ಅಂಡರ್ಸ್ಟುಡ್?
ಅವಳನ್ನೇ ದುರುಗುಟ್ಟಿ ಹೇಳಿದೆ. ಸಾರಿ ಸರ್, ಹಾಗಂತ ರೂಲ್ಸ್ ಏನೂ ಇಲ್ಲ. It depends on my comfortability ಎಂದಳು. ನನಗೆ ಉರಿದು ಹೋಯಿತು. ಎಷ್ಟು ಸೊಕ್ಕಿನಿಂದ ಮಾತನಾಡುತ್ತಾಳೆ. ಹೋ ರಿಯಲಿ? ನಮ್ಮ ಆಫೀಸಲ್ಲಿ ಎಲ್ಲ ಹುಡುಗೀರು ಫಾರ್ಮಲ್ಸ್ ಹಾಕ್ತಾರೆ, ಶರ್ಟ್ ಆ್ಯಂಡ್ ಸ್ಕರ್ಟ್. ಆದರೆ ತಾವು ಸಲ್ವಾರ್ ಹಾಕ್ಕೊಂಡು ಜಾತ್ರೆಗೋಗೋ ಮಾರಮ್ಮನ ಥರ ಬರ್ತೀರಾ? ಇನ್ಮೇಲಿಂದ ನೀವೂ ಫಾರ್ಮಲ್ಸ್ ಹಾಕ್ಕೊಂಡು ಬಾ, ಆವಾಗ ಗೊತ್ತಾಗುತ್ತೆ ನಿಂಗೆ ಕಂಫರ್ಟಬಿಲಿಟಿ ಅಂದರೆ ಏನು ಅಂತ ಎಂದೆ. ಅವಳು ಕ್ಷಣ ತಬ್ಬಿಬ್ಬಾಗಿ ನಂತರ, ಸರಿ ಸರ್, ನಾನು ಮೂಗುತಿ ಹಾಕ್ತೀನಿ, ಆದರೆ ನಂದೂ ಒಂದು ಕಂಡೀಷನ್ ಇದೆ ಎಂದಳು. ಏನು ಎಂದು ಹುಬ್ಬೇರಿಸಿದೆ. ನೀವು ಇನ್ಮೇಲಿಂದ ರೆಡ್ ಕಲರ್ ಶರ್ಟ್ ಹಾಕೋ ಹಾಗಿಲ್ಲ ಎಂದಳು. ನನಗೆ ತಲೆ ಕೆರೆದುಕೊಳ್ಳುವಂತಾಯಿತು. ನಾನು ರೆಡ್ ಶರ್ಟ್ ಹಾಕಿದರೆ ಇವಳಿಗೇನು ಸಮಸ್ಯೆ? ವಿಬೋಧ್, ಅವಳೂ ಹೀಗೆಯೇ ಯೋಚಿಸಿರಬಹುದಲ್ವಾ, ನಾನು ಮೂಗುತಿ ಹಾಕಲಿಲ್ಲ ಅಂದರೆ ಇವರಿಗೇನು ಸಮಸ್ಯೆ ಅಂತ. ಒಳಮನಸ್ಸು ಪಿಸುಗುಟ್ಟಿತು. ಇವಳ ಕಂಡೀಷನ್ಗೆ ಒಪ್ಪಿಕೊಳ್ಳುವುದೇ ಸರಿಯೆನಿಸಿತು. ಓಕೆ ಎಂದೆ. ಸರ್, ಇವತ್ತು ಸಾಯಂಕಾಲ ನಾನು ಸ್ವಲ್ಪ ಬೇಗ ಹೋಗಬೇಕು. ಕೇಳಿದಳು. ಸರಿ. ಅದೇನಾಗಿತ್ತೋ ನನಗೆ ತಕಾರ ಎತ್ತದೆ ಒಪ್ಪಿಗೆ ಕೊಟ್ಟಿದ್ದೆ. ಅವಳು ನಸುನಗುತ್ತಾ ತಲೆಯಾಡಿಸಿ ಹೊರಹೋದಳು. ಅದೇನು ವಿಚಿತ್ರ ಹುಡುಗಿಯೋ. ಅವನ ಕ್ಯಾಬಿನ್ನಿಂದ ಹೊರಬಂದವಳಿಗೆ ನಗು ತಡೆಯಲಾಗಲಿಲ್ಲ. ಕಿಸಕ್ಕನೆ ನಕ್ಕುಬಿಟ್ಟೆ. ಇವನಂಥ ಪೆಂಗ ಪ್ರಪಂಚದಲ್ಲೇ ಯಾರೂ ಇಲ್ಲವೇನೋ. ನನಗೆ ತಿಳಿದಿತ್ತು ಅವನು ಮೂಗುತಿ ಬಗ್ಗೆ ಕೇಳೇ ಕೇಳುತ್ತಾನೆಂದು. ಅದಕ್ಕೇ ಬೇಕೆಂದೇ ಮೂಗುತಿ ತೆಗೆದಿಟ್ಟು ಬಂದಿದ್ದೆ. ಕೊನೆಗೂ ಇವನು ರೆಡ್ ಶರ್ಟ್ ಹಾಕದಂತೆ ಮಾಡಿಬಿಟ್ಟೆ. ದಡ್ಡ, ಅದೂ ಅವನಿಗೆ ತಿಳಿಯಲಿಲ್ಲ. ನಿನ್ನೆ ಅವನು ಮಾಡಿದ ಅವಾಂತರ ಅವನಿಗೆ ತಿಳಿದಿದ್ದರೆ ಅವನ ಪ್ರತಿಕ್ರಿಯೆ ಹೇಗಿರುತ್ತಿತ್ತು? ಆದರೆ ಯತೀಶ್ ನನಗೆ ಬೆಳಿಗ್ಗೆಯೇ ಹೇಳಿದ್ದರು, ನಿನ್ನೆ ನಡೆದಿದ್ದರ ಬಗ್ಗೆ ಅವನಿಗೆ ಏನೂ ಹೇಳುವುದು ಬೇಡವೆಂದು. ಹೇಯ್ ಪ್ರಜ್ಞಾ, ಏನೇ ಒಬ್ಬೊಬ್ಬಳೇ ನಗ್ತಾ ಇದ್ದೀಯಾ? ಬಾಸ್ ಅಂಥದ್ದೇನು ತಮಾಷೆ ಮಾಡಿದ್ರು? ಸಿರಿ ಕೇಳಿದಳು. ನನ್ನ ವರಸೆಗೆ ತಲೆ ಮೊಟಕಿಕೊಂಡು ಹಾಗೇನೂ ಇಲ್ಲ, ಏನೋ ನೆನಪಾಯ್ತು ಎಂದವಳೇ ಅಲ್ಲಿ ನಿಲ್ಲದೆ ಹೊರಟುಬಿಟ್ಟೆ. ಆ ದಿನವೆಲ್ಲ ಒಂದೊಂದು ಕ್ಷಣವೂ ಒಂದೊಂದು ಯುಗದಂತೆ ಭಾಸವಾಗುತ್ತಿತ್ತು. ಯಾವಾಗ ಸಂಜೆ ಆಗುವುದೋ, ಯಾವಾಗ ನನ್ನ ರಾಮ್ನನ್ನು ಕಾಣುವೆನೋ ಎಂದು ಕಾತರಿಸುತ್ತಿದ್ದೆ. ನನ್ನನ್ನು ಕಾಯಿಸಿ ಸತಾಯಿಸಿ ಸೂರ್ಯ ಬಾನಿನಿಂದ ಜಾರಿಕೊಳ್ಳಲು ಸಿದ್ಧನಾದ. ಅವನು ಹೇಳಿದ್ದ ಜಾಗಕ್ಕೆ ಅವನು ಹೇಳಿದ್ದ ಸಮಯಕ್ಕಿಂತಲೂ ಬೇಗನೆ ಬಂದಿದ್ದೆ. ಅದೊಂದು ನಿರ್ಜನ ರಸ್ತೆ. ಮನುಷ್ಯರಾಗಲಿ ವಾಹನಗಳಾಗಲಿ ಸುಳಿವಿಲ್ಲ. ಬೃಹತ್ ಗಾತ್ರದ ಆಲದ ಮರವೊಂದನ್ನು ಬಿಟ್ಟರೆ ಸುತ್ತಲೂ ಬರಡು ಪ್ರದೇಶ. ನಿನ್ನೆ ಅವನು ಕರೆ ಮಾಡಿದ ನಂಬರ್ಗೆ ಮತ್ತೆ ಫೋನಾಯಿಸಿದೆ. ಈಗಲೂ not reachable. ಇನ್ನೂ ಯಾಕೆ ಬಂದಿಲ್ಲ ಇವನು ಎಂದು ಯೋಚಿಸುತ್ತಾ ನಿಂತಿರುವಾಗಲೇ ಯಾರೋ ಹಿಂದೆಯಿಂದ ನನ್ನನ್ನು ಭದ್ರವಾಗಿ ಹಿಡಿದು ಮೂಗನ್ನು ಕರವಸ್ತ್ರದಿಂದ ಮುಚ್ಚಿದರು. ಏನಾಗುತ್ತಿದೆ ಎಂದು ಅರಿವಾಗುವ ಮುನ್ನವೇ ಕ್ಲೋರೋಫಾರ್ಮ್ ವಾಸನೆಗೆ ತಲೆ ತಿರುಗಿದಂತಾಗಿ ಪ್ರಜ್ಞೆ ತಪ್ಪಿದೆ. ರಾತ್ರಿ ಒಂದೇ ಸಮನೆ ಬಡಿದುಕೊಳ್ಳುತ್ತಿದ್ದ ಮೊಬೈಲ್ ನನ್ನ ನಿದ್ರೆಗೆ ಭಂಗ ತಂದಿತ್ತು. ಕಣ್ಣು ತೆರೆಯದೆ ಮೊಬೈಲ್ ಕಿವಿಗೇರಿಸಿಕೊಂಡಿದ್ದೆ. ಹಲೋ, ವಿಬೋಧ್ ತ್ರಿವೇದಿಯವರಾ ಮಾತಾಡ್ತಾ ಇರೋದು? ಯಾವುದೋ ಹುಡುಗಿಯ ಧ್ವನಿ. ತುಂಬ ಗಾಬರಿಯಾಗಿದ್ದಂತೆ ಕಂಡಿತು.
ಹಾಂ ಹೌದು, ನೀವ್ಯಾರು? ಎಂದೆ. ಸರ್, ನಾನು ಆರೋಹಿ. ನನ್ನ ಫ್ರೆಂಡ್ ಪ್ರಜ್ಞಾ ಅಂತ ನಿಮ್ಮ ಆಫೀಸಲ್ಲೇ ವರ್ಕ್ ಮಾಡ್ತಿರೋದು. ಅವಳು ಇಷ್ಟು ತಡವಾದರೂ ಮನೆಗೆ ಬಂದಿಲ್ಲ. ನಾನು ನಿಮ್ಮ ಆಫೀಸ್ ಹತ್ರನೇ ಇದ್ದೀನಿ. ಇಲ್ಲೂ ಅವಳಿಲ್ಲ. ಸೆಕ್ಯೂರಿಟಿ ನಿಮ್ಮ ನಂಬರ್ ಕೊಟ್ಟ. ಸರ್, ನನಗೆ ತುಂಬ ಭಯ ಆಗ್ತಿದೆ. ಅವಳಿಗೆ ಇಲ್ಲಿ ನನ್ನ ಬಿಟ್ಟರೆ ಬೇರೆ ಯಾರೂ ಪರಿಚಯ ಇಲ್ಲ. ಎಲ್ಲಾದರೂ ಹೋದರೆ ನನಗೆ ಹೇಳಿಯೇ ಹೋಗುತ್ತಿದ್ದಳು. ಇವತ್ತು ಮಧ್ಯರಾತ್ರಿ ಆದರೂ ಮನೆಗೆ ಬಂದಿಲ್ಲ. ಅಳುಧ್ವನಿಯಲ್ಲಿ ಹೇಳಿದವಳು ಪೂರ್ತಿ ಭಯಗೊಂಡಿದ್ದಳು. ನನಗೂ ಆತಂಕವಾಯಿತು. ಸಂಜೆ ಬೇಗನೆ ಹೋದಳಲ್ಲವೇ? ಓಕೆ, don't worry, ನಾನೀಗಲೇ ಬರ್ತೀನಿ ಎಂದವನೇ ಕಾರ್ ಕೀ ತೆಗೆದುಕೊಂಡು ಹೊರಗೋಡಿ ಬಂದೆ. ಮುಂದುವರೆಯುವುದು.